ಪ್ರಿಯ ವಿದ್ಯಾರ್ಥಿಗಳೇ, ಪ್ರಿಸೈನ್ಡ್ ಆನ್ಲೈನ್ ತರಗತಿಗಳಿಗೆ ಎಲ್ಲರಿಗೂ ಸ್ವಾಗತ. ಇಲ್ಲಿ ನಾನು ನನ್ನ ಹೆಸರು ಬಂದು ವಾಣಿಶ್ರೀ ಅಂತ ಹೇಳಿ, ನಾನು science ಸಬ್ಜೆಕ್ಟ್ ತೊಗೋತೀನಿ. ಇಲ್ಲಿ ನಮ್ಮ ಕ್ಲಾಸಸ್ ಸ್ಪೆಷಾಲಿಟಿ ಏನಂತಂದ್ರೆ, ಇಲ್ಲಿ ನಾವು ಸ್ಮಾರ್ಟ್ ಬೋರ್ಡ್ ಯೂಸ್ ಮಾಡಿಕೊಂಡು ನಿಮ್ಗೆ ಕ್ಲಾಸಸ್ಸನ್ನು ಎಕ್ಸಾಮ್ಸ್ಗೆ ಯೂಸ್ ಆಗ್ತೈತಿ ಇದರಿಂದ. ಸೊ ಅದರಿಂದಾಗಿ ನಾವು ಇಲ್ಲಿ ಏನು ಮಾಡ್ತೀವಿ, ಲೈವ್ ಎಕ್ಸಾಂಪಲ್ಸ್ನ ತೊಗೋತೀವಿ, ನೈಜ ಉದಾಹರಣೆಗಳನ್ನು ತೊಗೋತೀವಿ, ಸಮ್ ಪ್ರಾಕ್ಟಿಕಲ್ಸ್ ಎಕ್ಸಾಮ್ನ ನಾವು ತೋರಿಸ್ತೀವಿ, ಕೆಲವೊಂದನ್ನು ನಾವೇ ಮಾಡಿ ತೋರಿಸ್ತೀವಿ, ಕೆಲವೊಂದನ್ನ ವಿಡಿಯೋ ಮೂಲಕ ತೋರಿಸ್ತೀವಿ. ಇದರಿಂದ ನಮ್ಮ ನಾನು ಮೊದಲೇದಾಗಿ ನಿಮಗೆ science ಸಬ್ಜೆಕ್ಟನ್ನು ತೊಗೋತೀನಿ. ಇದರಲ್ಲಿ ನಾವೇನು ಮಾಡೋಣ, ಫಸ್ಟಿಗೆ ಏನಂತಂದ್ರೆ ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳಂಥೇಳಿ ಫಸ್ಟಿಗೆ ನಾವು ಫಸ್ಟ್ ಕ್ಲಾಸಸ್ಸನ್ನು ತೊಗೊಳ್ತಾ ಇದ್ದೀವಿ. ಇದು ಫಸ್ಟ್ ನಾವು ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳ ಬಗ್ಗೆ ತಿಳ್ಕೋಕ್ಕಿಂತ ಮುಂಚೆ ಸ್ವಲ್ಪ ನೈನ್ತ್ ಕ್ಲಾಸಸ್ ಅದನ್ನು ನಾವು ರಿಫ್ರೆಶ್ ಮಾಡ್ಕೊಳ್ಳೋಣ. ಫಸ್ಟ್ ನಾವು ನೈನ್ತ್ ಕ್ಲಾಸ್ ಇಲ್ಲಿ ಒಂದಿಷ್ಟು ನಾವು ಎಕ್ಸಾಂಪಲ್ಸ್, ಫಸ್ಟ್ ನಾನು ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳ ಬಗ್ಗೆ ಮುಂದೆ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಾವೇನು ಮಾಡೋಣ, ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳು, ಈ ರಾಸಾಯನಿಕ ಕ್ರಿಯೆಗಳು ನಮ್ಮ ನೈಜ ಜೀವನದಲ್ಲಿ ಯಾವ ರೀತಿ ಇರ್ತಾವೆ ಅಂತ ಹೇಳಿ ಫಸ್ಟ್ ನಾವು ತಗೊಳ್ಳೋಣ. ನಮ್ಮ ಲೈಫದ ನಾವು ಎಕ್ಸಾಂಪಲ್ಸ್ ತೊಗೊಂಡು ಹೋಗ್ಬೋದು. ಇಲ್ಲೇ ಫಸ್ಟ್ ಈಗ ನೀವು ಮನೆಯಲ್ಲಿ ಹಾಲು ಇರ್ತಾವೆ, ಹಾಲು ಬೇಸಿಗೆ ಟೈಮಲ್ಲಿ ಏನಾಗ್ತೈತಿ, ಕೆಡ್ತೈತಿ. ಅದೇ ನೀವು ಇಂಥ ಮಾಯ್ಶ್ಚರೈಸರ್ ಅಥವಾ ಮಳೆಗಾಲ ಚಳಿಗಾಲದೊಳಗೆ ಇಟ್ಟರೆ ಕೆಡೋದಿಲ್ಲ. ಯಾಕೆ ಇದು ವಿಚಾರ ಮಾಡಿರಿ ಯಾರಾದರೆ? ಇಲ್ಲಿ ನೀವು ಹಾಲನ್ನು ಬೇಸಿಗೆ ಒಳಗೆ ಹಾಲನ್ನು ನೀವು ಕೊಠಡಿಯ ತಾಪಮಾನ ಅಥವಾ ನಿಮ್ಮ ಕಿಚನ್ ರೂಮ್ದಾಗ ಇಟ್ಟಾಗ ಏನಾಗ್ತೈತಿ, ಬೇಗ ಕೆಡ್ತೈತಿ. ಯಾಕಂತಂದ್ರೆ ಹಾಲೊಳಗೆ ಏನಿರ್ತೈತಿ, ಲ್ಯಾಕ್ಟೋಬೆಸಿಲಸ್ ಅಂತ ಹೇಳಿ ಒಂದು ಬ್ಯಾಕ್ಟೀರಿಯಾ ಇರ್ತೈತಿ. ಅದೇನಾಗ್ತೈತಿ, ವಾರ್ಮ್ ಅಂದ್ರೆ ಬೇಸಿಗೆ ಕಾಲದಾಗ ಏನಾಗ್ತೈತಿ, ಮಲ್ಟಿಪಲ್ ಆಗ್ತೈತಿ, ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ ಆಗೋದ್ರಿಂದ ಹಾಲು ಬೇಗ ಕೆಡ್ತೈತಿ. ಹಂಗಂತೇಳಿ ಚಳಿಗಾಲದಾಗ ಬ್ಯಾಕ್ಟೀರಿಯಾಗಳು ಇರಲ್ಲ ಅಂತಲ್ಲ, ಹಾಲೊಳಗೆ ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ ಇರ್ತೈತಿ. ಬಟ್ ಏನಾಗ್ತೈತಿ ಅಂತಂದ್ರೆ ಕಡಿಮೆ ಪ್ರಮಾಣದಾಗ ಅಲ್ಲಿ ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ ಕಡಿಮೆ ಪ್ರಮಾಣದಾಗ ಇರ್ತೈತಿ, ಮಲ್ಟಿಪ್ಲಿಕೇಶನ್ ಆಗ್ತಾ ಇರ್ತೈತಿ ಬ್ಯಾಕ್ಟೀರಿಯಾ, ಬಟ್ ಕಡಿಮೆ ಪ್ರಮಾಣದಲ್ಲಿ ಮಳೆಗಾಲದಾಗ ಆಗ್ತಿರ್ತೈತಿ. ಅದೇ ಬೇಸಿಗೆ ಕಾಲದಲ್ಲಿ ಏನಾಗ್ತೈತಿ ಅಂತಂದ್ರೆ ಟೆಂಪ್ರೇಚರ್ ಜಾಸ್ತಿ ಇರ್ತೈತಿ, ಅದರಿಂದ ಏನಾಗ್ತೈತಿ, ಹಾಲು ಬೇಗ ಕೆಡ್ತೈತಿ. ಇದು ನಮ್ಮದು ದೈನಂದಿನ ಬದುಕಿನಲ್ಲಿ ನಡೀತಕ್ಕಂಥ ಒಂದು ಕೆಮಿಕಲ್ ರಿಯಾಕ್ಷನ್ಸ್ ಅಂತ ಹೇಳ್ಬೋದು. ಇನ್ನೊಂದು ನೆಕ್ಸ್ಟ್ ನಾವು ಕಬ್ಬಿಣದ ಕಾವಲಿ ಅಥವಾ ಕಬ್ಬಿಣದ ವಸ್ತು ಏನೈತಲ್ಲ, ಅದನ್ನೇನು ಮಾಡಿದಾಗ ನೀವು ತೇವಾಂಶದೊಳಗೆ ಅಟ್ಮಾಸ್ಫಿಯರ್ ಒಳಗೆ ಇಟ್ಟಾಗ ಏನಾಗ್ತೈತಿ, ಬೇಗ ತುಕ್ಕು ಹಿಡಿತೈತಿ, ಅದ್ರದ್ದು ಕಲರ್ ಚೇಂಜ್ ಆಗ್ತೈತಿ. ಫಸ್ಟಿಗೆ ನೀವು ಕಬ್ಬಿಣದ ಒಂದು ಯಾವುದೋ ವಸ್ತು ತವೆ ತೊಗೊಳ್ರಿ, ಏನಾದರೂ ತೊಗೊಳ್ರಿ, ಅದೇನಾಗಿರ್ತೈತಿ ಫಸ್ಟಿಗೆ ಹೊಳಿತಾ ಇರ್ತೈತಿ. ಅದನ್ನ ನೀವು ಸಮ್ ಮಾಯ್ಶ್ಚರೈಸರ್ ಕಂಡೀಷನ್ಸ್ ಒಳಗಿಟ್ಟಾಗ ಏನಾಗ್ತೈತಿ, ಅದು ತುಕ್ಕು ಹಿಡಿತಾ ಬರ್ತೈತಿ. ಇದು ಸೆಕೆಂಡ್ ಎಕ್ಸಾಂಪಲ್ಸ್ ಎದಕ್ಕಂತಂದ್ರೆ ನಮ್ಮ ದೈನಂದಿನ ಬದುಕಿನಲ್ಲಿ ಆಗ್ತಕ್ಕಂಥ. ನೆಕ್ಸ್ಟ್ ಇನ್ನೊಂದು ಕಾಮನ್ ಎಕ್ಸಾಂಪಲ್ಸ್, ಈಗ ನಾವು ಊಟ ಮಾಡ್ತೇವಲ್ಲ, ಆಹಾರವನ್ನು ಬೇಯಿಸಿ ತಿಂತೇವೆ. ಇಲ್ಲಿ ಆಹಾರ ಬೇಯಿಸಿದಾಗ ಏನಾಗ್ತೈತಿ ಅಂತಂದ್ರೆ ಏನು ರಿಯಾಕ್ಷನ್ಸ್ ಆಗ್ತೈತಿ, ಈಗ ನಾವು ಊಟ ಮಾಡ್ತೇವೆ, ಜೀರ್ಣ ಆಗ್ತೈತೆ ಅನ್ನೋದಷ್ಟೇ ನಮಗೆ ಗೊತ್ತಿರ್ತೈತಿ. ಅದನ್ನು ನಾವು ಕೆಮಿಕಲ್ ರಿಯಾಕ್ಷನ್ಸ್ ಒಳಗೆ ನೋಡಿದಾಗ ಏನಾಗ್ತೈತಿ, ಫಸ್ಟ್ ನಾವು ಫುಡ್ಡನ್ನು ಬಾಯಿಂದ ತೊಗೊಂಡಾಗ ಏನಾಗ್ತೈತಿ, ಅಲ್ಲೇ ಸಲೈವ ಏನಿರ್ತೈತಲ್ಲ, ನಮ್ಮ ಬಾಯೊಳಗೆ ಅಲ್ಲೇ ಸರ್ಟೆನ್ ಎಂಜೈಮ್ಸ್ ಇರ್ತಾವೆ. ಅದು ಏನು ಮಾಡ್ತೈತಿ, ಫುಡ್ಡನ್ನು ಡೈಜೆಸ್ಟ್ ಮಾಡ್ತೈತಿ. ಫಸ್ಟ್ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಇಸೋಫೆಗಸ್ ನಮ್ಮದು ಆಹಾರನ ಅನ್ನನಾಳ ಏನಂತವಲ್ಲ ಅದ್ರ ಮೂಲಕ ಹೋಗಿ ನೆಕ್ಸ್ಟ್ ಹೊಟ್ಟೆಗೆ ಹೋಗಿ ಅಲ್ಲಿಂದ ಸ್ಮಾಲ್ ಇಂಟೆಸ್ಟೈನ್ ಅಂದರೆ ಕರಳುಗಳು ಏನಿರುತ್ತೆ ಸಣ್ಣ ಕರಳಿನ ಮೂಲಕ ಅಲ್ಲಿ ಸರ್ಟೆನ್ ಕೆಮಿಕಲ್ ರಿಯಾಕ್ಷನ್ ಇರ್ತೈತೆ. ಅಂದರೆ ನಮ್ಮ ಹೊಟ್ಟೆ ಒಳಗೆ ಕೆಲವೊಂದು ಆ್ಯಸಿಡ್ಗಳು ಎಂಜೈಮ್ಸ್ ಎಲ್ಲ ಇರ್ತಾವೆ. ಅದು ಏನು ಸಣ್ಣದಾಗಿ ಪುಡಿ ಪುಡಿ ಮಾಡ್ತೈತೆ. ಪುಡಿ ಪುಡಿ ಮಾಡಿ ಏನಾಗ್ತೈತಿ ಅಂತಂದ್ರೆ ಆಹಾರ ಜೀರ್ಣವಾಗ್ತೈತಿ. ಯಾವ ಸಣ್ಣ ಕರುಳಿನಿಂದ ಆಹಾರ ಜೀರ್ಣವಾಗಿ ಲಾರ್ಜ್ ಇಂಟೆಸ್ಟೈನ್ ಅಂದರೆ ದೊಡ್ಡ ಕರುಳಿನ ಮೂಲಕ ಅದು ಹೊರಗೆ ಹೋಗ್ತೈತಿ, ಇಜೆಕ್ಟ್ ಆಗ್ತೈತಿ. ಇದು ನಮ್ಮ ಆಹಾರ ಅಂದರೆ ನಮ್ಮ ದೇಹದಲ್ಲಿ ಆಹಾರ ಜೀರ್ಣವಾದಾಗ. ಈಗ ಆಹಾರವನ್ನು ಬೇಯಿಸಿದಾಗ ಏನಾಗ್ತೈತಪ್ಪ ಅಂತ, ಫಸ್ಟ್ ನೀವು ಯಾವುದೋ ಒಂದು ಆಹಾರವನ್ನು ಬೇಯಿಸ್ತೀರಿ, ಯಾವುದೋ ಒಂದು ಅನ್ನ ತೊಗೊಳ್ರಿ ಅಥವಾ ಪಲ್ಯ ಅಥವಾ ತೊಗೊಂಡಾಗ ಏನಾಗ್ತೈತಿ, ಫಸ್ಟಿಗೆ ಅದು ಸಾಲಿಡ್ ಫಾರ್ಮ್ ಒಳಗಿರ್ತೈತಿ ಅಥವಾ ಒಂದು ಸ್ವಲ್ಪ ಗಟ್ಟಿ ಪದಾರ್ಥ ಐತಿ. ಈಗ ನೀವು ಪಲ್ಯ ಮಾಡಿದ್ರಿ ಅಂತಂದ್ರೆ ಏನಾಗ್ತೈತಿ, ಫಸ್ಟ್ ಅದಕ್ಕೆ ಏನು ಮಾಡ್ತೀರಿ, ನೀವು ಹೆಚ್ಕೋತೀರಿ, ಹೆಚ್ಕೊಂಡು ನೀರೊಳಗೆ ಹಾಕಿ ಇಡ್ತೀರಿ. ಅದೇನಾಗ್ತೈತಿ, ಫಸ್ಟ್ ನೀವು ನೀರು ಹಾಕಿ ಸ್ವಲ್ಪ ಬೇಯಿಸಿದಾಗ ನೀವು ವಾಟರ್ ಎಲಿಮೆಂಟು ಉಗ ರೂಪದಾಗ ಹೋಗ್ತೈತಿ, ಹೊಗೆ ರೂಪದಾಗ ಹೋದಾಗಲ್ಲಿ ಏನಾಗ್ತೈತಿ ಅಂತಂದ್ರೆ ನೀವು ಏನಲ್ಲಿ ಆಹಾರ ಬೇಯಿಸ್ತಿರ್ತೀರಲ್ಲ ಅದು ಅದ್ರದ್ದು ಭೌತಿಕ ಗುಣಗಳನ್ನು ಕಳ್ಕೊತೈತಿ. ಸಾಲಿಡ್ ಇದ್ದಿದ್ದು ಸ್ವಲ್ಪ ಮೆತ್ತಗಾಕೋತ ಬರ್ತೈತಿ. ಇದು ನಮ್ಮದು ಆಹಾರ ಬೇಯಿಸಿದಾಗ ಆಗ್ತಕ್ಕಂಥದ್ದು. ಇಲ್ಲಿ ಅದಕ್ಕೆ ತಕ್ಕಂಥ ಈಗ ನೆಕ್ಸ್ಟ್ ಕ್ರಿಯೆ ಏನಾಗ್ತೈತಿ, ಅದಕ್ಕೆ ಸರ್ಟೆನ್ ರುಚಿ ಬರ್ತೈತಿ. ಅದರಿಂದ ಆಹಾರ ಬೇಯಿಸಿದಾಗ ಏನಾಗ್ತೈತಿ, ಮೊದಲು ಬೇರೆ ಥರ ಇರ್ತೈತಿ, ಅದ್ರದ್ದು ರೂಪ ಮತ್ತು ಭೌತಿಕ ಮತ್ತು ಕೆಮಿಕಲ್ ಗುಣ ಚೇಂಜ್ ಆಗ್ತೈತಿ. ಇದು ನಮ್ಮದು ಆಹಾರ ಬೇಯಿಸಿದಾಗ ಆಗ್ತೈತಿ. ಇನ್ನು ನಮ್ಮದು ರೆಗ್ಯುಲರ್ ಇದು ತೊಗೊಂಡಾಗ ನಾವು ಉಸಿರಾಡ್ದಾಗ ಏನಾಗ್ತೈತಪ್ಪ ಅಂತಂದ್ರೆ, ಈಗ ನಾವು ಏನು ಮಾಡ್ತೇವೆ, ಎಲ್ಲರಿಗೂ ಗೊತ್ತಿರೋದು, ಆಕ್ಸಿಜನ್ನ ಹೊರಗಡೆಯಿಂದ ತೊಗೊಂಡು ಕಾರ್ಬನ್ ಡೈಆಕ್ಸೈಡ್ನ ಹೊರಗೆ ಬಿಡ್ತೀವಿ. ನಾವು ನ್ಯಾಚುರಲ್ ಆಗಿ ಏನು ಮಾಡ್ತೀವಿ, ಗಾಳಿ ಇದರಿಂದ ಏನು ಮಾಡ್ತೀವಿ, ಪ್ರಕೃತಿಯಿಂದ ನಾವು ಆಕ್ಸಿಜನ್ನ ತೊಗೊಂಡು ಕಾರ್ಬನ್ ಡೈಆಕ್ಸೈಡ್ನ ನಾವು ಹೊರಗೆ ಬಿಡ್ತೀವಿ. ಇದು ಒಂಥರ ಕೆಮಿಕಲ್ ರಿಯಾಕ್ಷನ್ಸ್. ಇದು ಏನಾಗ್ತೈತಿ ಅಂತಂದ್ರೆ ನಮ್ಮ ದೈನಂದಿನ ಬದುಕಿನಲ್ಲಿ ಆಗ್ತಾ ಇರ್ತೈತಿ, ಹೌದಾ? ಈ ಥರ ನೀವು ಪ್ರತಿಯೊಂದು ವಿತೌಟ್ ಕೆಮಿಕಲ್ ನಮ್ಮದು ಲೈಫೇ ಇಲ್ಲ. ಈಗ ಬೆಳಗ್ಗೆ ಎದ್ದ ತಕ್ಷಣ ನಾವು ನೀರು ಯೂಸ್ ಮಾಡ್ತೀವಿ, ನೀರು ಒಂದು H2O, ಇದು ವಾಟರ್. ಅದೇ ಥರ ಅಡುಗೆ ಸೋಡಾ ಯೂಸ್ ಮಾಡ್ತೀವಿ, ಹಾಲು ಯೂಸ್ ಮಾಡ್ತೀವಿ, ಮೊಸರು, ಇವೆಲ್ಲ ನಮ್ಮದು ಲೈಫ್ ಸ್ಟಾರ್ಟ್ ಆಗೋದು ಕೆಮಿಕಲ್ಸಿಂದ, ಹೌದ್ರಿ? ಅದರಿಂದ ಏನು ಮಾಡ್ಬೇಕಂತಂದ್ರೆ ಫಸ್ಟ್ ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ರಾಸಾಯನಿಕ ಕ್ರಿಯೆ ಏನು ಅಂತ ತಿಳ್ಕೊಂಡ್ರೆ ನಿಮ್ಮದು ಮುಂದೆ ಕಲಿಯೋದಕ್ಕೆ ಇದು ಈಸಿ ಆಗ್ತದೆ, ಹೌದಾ? ಇಲ್ಲೇನು ಮಾಡಿದ್ವಿ ನಾವು, ದ್ರವ್ಯದ ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳನ್ನು ಫಸ್ಟಿಗೆ ನಾವು ಕಲ್ತೇವೆ. ಅದೇ ಹೇಳಿದ್ನಲ್ಲ, ದ್ರವ್ಯ ಅಂದ್ರೆ ಏನು, ಎಲ್ಲ ಆಗಿರ್ಬೋದು, ಪೆನ್ನು, ಪೆನ್ಸಿಲ್ಲು, ಘನ, ದ್ರವ, ಅನಿಲ ಸ್ಥಿತಿ, ಎಲ್ಲ ವಸ್ತುಗಳು, ಜೈವಿಕ ಅಥವಾ ಅಜೈವಿಕ ಅಥವಾ ಅವೆಲ್ಲವೂ ಏನಾಗಿದ್ದಾವು, ದ್ರವ್ಯಗಳಿಂದ ಮಾಡಲ್ಪಟ್ಟಿದ್ದಾವೆ. ನೆಕ್ಸ್ಟ್ ಈಗ ನಾವು ಇದು ಕೆಮಿಕಲ್ ರಿಯಾಕ್ಷನ್ಸ್ ಏನು ಕಲಿತಿದ್ದೀವಲ್ಲ, ಫಸ್ಟ್ ಈ ರಾಸಾಯನಿಕ ಕ್ರಿಯೆ ಮತ್ತು ಇದು ರಾಸಾಯನಿಕ ಸಮೀಕರಣ ಯಾಕೆ ಕಲಿಬೇಕು, ಏನೇನು ಕಲಿತೇವೆ ಅಂತ ಹೇಳಿ ಈಗ ನೋಡೋಣ. ರಾಸಾಯನಿಕ ಕ್ರಿಯೆಗಳು ನಮ್ಮ ದೈನಂದಿನ ಜೀವನದಾಗ ನಡೀತಾವ ಅಂತ ಹೇಳಿ ನಿಮಗೆ ಗೊತ್ತೈತೆ. ಅದನ್ನ ಯಾಕೆ ಕಲಿಬೇಕು ಅಂತಂದ್ರೆ ಫಸ್ಟ್ ನಮಗೇನು ಗೊತ್ತಿರಬೇಕು, ರಾಸಾಯನಿಕ ಕ್ರಿಯೆ ಅಂದ್ರೆ ಏನು ಅಂತ ಹೇಳಿ ಗೊತ್ತಿರಬೇಕು ಫಸ್ಟ್. ಆಮೇಲೆ ರಾಸಾಯನಿಕ ಕ್ರಿಯೆ ಹೆಂಗೆ ಆಗ್ತೈತಿ ಅಥವಾ ರಾಸಾಯನಿಕ ಕ್ರಿಯೆ ಆಗಿದ್ದು ಹೆಂಗೆ ಅನ್ನೋದು ನಮಗೆ ಗೊತ್ತಾಗ್ಬೇಕಲ್ಲ. ಈಗ ರಾಸಾಯನಿಕ ಕ್ರಿಯೆ ಆಗೈತಿ ಅಂತ ಹೇಳಿದೆ ನಾನು, ಅದು ಆಗಿದ್ದಕ್ಕೆ ಒಂದೆರಡು ಎಕ್ಸಾಂಪಲ್ಸ್ ಕೊಡ್ತೇವೆ ನಾವು ಮುಂದೆ ಹೋಗ್ತಾ ಹೋಗ್ತಾ. ಆಮೇಲೆ ಇಲ್ಲಿ ರಾಸಾಯನಿಕ ಕ್ರಿಯೆಯೊಳಗೆ ಹಲವಾರು ವಿಧಗಳದಾವೆ, ಅದನ್ನು ಒನ್ ಬೈ ಒನ್ ಬೈ ನಾವು ಸ್ಟಡಿ ಮಾಡೋಣ. ಆಮೇಲೆ ನೈಜ ರಾಸಾಯನಿಕ ಕ್ರಿಯೆಗಳು ಹೆಂಗೆ ನಡೀತಾವು ಅಂತ ಹೇಳಿ ನಾವು ನಿಮ್ಗೆ ಅದನ್ನ ವಿಡಿಯೋ ಮೂಲಕನೂ ತೋರಿಸ್ತೇವೆ ಇಲ್ಲಿ. ಇದು ನಾವು ಯಾಕೆ ಕಲಿಬೇಕು ಅನ್ನೋದು ಅದರ ಉದ್ದೇಶ ಆಯಿತು. ಈಗ ನೆಕ್ಸ್ಟ್ ಇಲ್ಲಿವರೆಗೂ ನೋಡಿದ್ವಿ, ಹೌದು ರಾಸಾಯನಿಕ ಕ್ರಿಯೆ ಅದ್ರ ಬಗ್ಗೆ ಹೇಳಿದೆ, ನಮ್ಮ ದೈನಂದಿನ ಜೀವನದಾಗ ಯಾವ ಥರ ಯೂಸ್ ಆಗ್ತೈತಿ ಅದೆಲ್ಲ ಹೇಳಿದೆ. ಇದು ರಾಸಾಯನಿಕ ಕ್ರಿಯೆ ಅಂದ್ರೆ ಏನನ್ನೋದು ನಮಗೆ ಫಸ್ಟ್ ಗೊತ್ತಿರಬೇಕು. ರಾಸಾಯನಿಕ ಕ್ರಿಯೆ ಅಂದ್ರೆ ಏನು ಅಂದ್ರೆ ಈಗ ಒಂದು ಅಥವಾ ಎರಡು ಧಾತುಗಳು ಏನಿರ್ತಾವಲ್ಲ ಅದೇನಾಗ್ತೈತಿ, ಒಂದು ಅಥವಾ ಎರಡು ಧಾತುಗಳು ಸೇರಿದಾಗ ಒಂದು ಹೊಸ ಧಾತು ಅಥವಾ ಪ್ರತಿವರ್ತಕ ಅದು ಉತ್ಪನ್ನ ಆಗ್ತತಿ. ಪ್ರತಿವರ್ತಕಗಳು it is converted into ಉತ್ಪನ್ನ. ಅಂದ್ರೆ ಇವೇನು ಧಾತುಗಳು ಇರ್ತಾವಲ್ಲ ಅದೇನಾಗ್ತತಿ, ಉತ್ಪನ್ನವಾಗಿ ಚೇಂಜ್ ಆಗೋದಕ್ಕೆ ನಾವು ಕೆಮಿಕಲ್ ರಿಯಾಕ್ಷನ್ಸ್ ಅಂತ ಹೇಳ್ತೇವೆ. ಅದು ಯಾವ ಥರ ಅಂತ ಹೇಳಿ ಹೇಳ್ತೇನೆ ಈಗ ನಿಮಗೆ. ಇಲ್ಲೇನು ಮಾಡಿದಾರೆ, ಫಸ್ಟ್ ನಾವು ಈಗ ಒಂದು ಎಕ್ಸಾಂಪಲ್ಸ್ನ ತಗೊಳ್ಳೋಣ ನಾವು. ಯಾವ ಥರ ಅಂದ್ರೆ ಒಂದು ಮ್ಯಾಗ್ನೇಷಿಯಂ ರಿಬ್ಬನ್ ಅಂತ ಬರ್ತೈತಿ, ಅದನ್ನ ಏನು ಮಾಡೋಣ, ಆಕ್ಸಿಜನ್ ಜೊತೆಗೆ ಉರಿಸಿದಾಗ ನಾವು ಅದು ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿ ಕನ್ವರ್ಟ್ ಆಗ್ತೈತೆ. ಅದು ಯಾವ ಥರ ಅಂತ ಹೇಳಿ ನಿಮಗೆ ಇಲ್ಲಿ ತೋರಿಸ್ತೇನೆ. ಫಸ್ಟ್ ಏನು ಮಾಡೋಣ, ಮ್ಯಾಗ್ನೇಷಿಯಂ ಧಾತುವನ್ನು ನಾವು ಆಕ್ಸಿಜನ್ ಜೊತೆಗೆ ಉರಿಸ್ಬೇಕು. ಅವಾಗ ಏನಾಗ್ತತಿ ಅಂತಂದ್ರೆ ಮ್ಯಾಗ್ನೇಷಿಯಂ ಆಕ್ಸೈಡ್ ಬರ್ತೈತೆ ನಮಗೆ. ಇಲ್ಲಿ ನಾವು ಏನು ಹೇಳಿದೆ, ಕೆಮಿಕಲ್ ರಿಯಾಕ್ಷನ್ಸ್ ಅಂದರೆ ರಾಸಾಯನಿಕ ಕ್ರಿಯೆ ಅಂದ್ರೆ ಏನಂದ್ರೆ ಒಂದು ಅಥವಾ ಎರಡು ಧಾತುಗಳು ಅಥವಾ ಪ್ರತಿವರ್ತಕಗಳನ್ನು ತಗೊಂಡು ನಾವು ಕೆಮಿಕಲ್ ರಿಯಾಕ್ಷನ್ ರಾಸಾಯನಿಕ ಕ್ರಿಯೆ ಮಾಡಿದಾಗ ಹೊಸ ಒಂದು ನಮ್ಗೆ ಧಾತು ಅಥವಾ ಉತ್ಪನ್ನ ನಮಗಿಲ್ಲಿ ಬರ್ತೈತಿ. ಇಲ್ಲಿ ನೋಡಿದಾಗ ನಾವು ಮ್ಯಾಗ್ನೇಷಿಯಂ ತೊಗೊಂಡ್ವಿಲ್ಲ, ಮ್ಯಾಗ್ನೇಷಿಯಂ ತೊಗೊಂಡು ಆಕ್ಸಿಜನ್ ಜೊತೆಗೆ ಉರಿಸಿದಾಗ ಇದು ನಮ್ಗೆ ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿಲ್ಲೇ ಕನ್ವರ್ಟ್ ಆಯ್ತು. ಈಗ ಮೊದಲು ನಾವು ಇದನ್ನ ಪದಗಳ ರೂಪದಲ್ಲಿ ಹೇಳೋದಾದ್ರೆ ಇವಕ್ಕೆ ನಾವು ಪ್ರತಿವರ್ತಕಗಳು ಅಂತ ಕರಿತೇವೆ. ಪ್ರತಿವರ್ತಕಗಳು ಇದೇನೈತಲ್ಲ ಇದು ಉತ್ಪನ್ನ. ಇದನ್ನ ನಾವು ಇಂಗ್ಲೀಷ್ನಾಗ ಏನಂತೀವಿ, ಇದನ್ನ ರಿಯಾಕ್ಟನ್ಸ್, ಇದೇನು ಉತ್ಪನ್ನ ಐತಲ್ಲ ಇದಕ್ಕೆ ಪ್ರಾಡಕ್ಟ್ ಅಂತ ಕರಿತೇವೆ. ಇಲ್ಲಿ ಏನು ಮಾಡಿದ್ವಿ, ಇಲ್ಲಿ ಪ್ರತಿವರ್ತಕಗಳನ್ನು ನಾವು ಇಲ್ಲಿ ಫಸ್ಟ್ ಏನು ಮಾಡಿದ್ವಿ, ಅಧಿಕ ಚಿಹ್ನೆ ಅಥವಾ ಪ್ಲಸ್ ಒಳಗೆ ನಾವು ಇದನ್ನ ಹಾಕಿದ್ವಿ. ಪ್ಲಸ್ ಒಳಗೆ ಹಾಕಿದಾಗ ಇಲ್ಲೊಂದು ರಿಯಾಕ್ಷನ್ ಆಗ್ತೈತಿ, ಅದು ಕೆಮಿಕಲ್ ರಿಯಾಕ್ಷನ್ ಆದಾಗ ಇದು ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿ ಕನ್ವರ್ಟ್ ಆಯ್ತು. ಇದನ್ನು ನಾ ಒಂದು ಪ್ರಾಕ್ಟಿಕಲ್ ಕ್ಲಾಸಸ್ ನಿಮ್ಗೆ ಲಾಸ್ಟಿಗೆ ತೋರಿಸ್ತೇನೆ ಯಾವ ಥರ ಅಂಥೇಳಿ. ಇದನ್ನು ನಾವು ಮ್ಯಾಗ್ನೇಷಿಯಂ ಒಂದು ರಿಬ್ಬನ್ ತೊಗೊಂಡು ಅದನ್ನ ಫ್ಲೇಮ್ ಒಳಗೆ ನಾವು ಅದನ್ನ ಬರ್ನ್ ಮಾಡಿ ಒಂದು ಕೆಮಿಕಲ್ ರಿಯಾಕ್ಷನ್ ಆಗೈತಿ ಅಥವಾ ರಾಸಾಯನಿಕ ಕ್ರಿಯೆ ನಡೆದೈತೆ ಅಂದ್ರೆ ಹಲವಾರು ಹಲವಾರು ನಮಗೆ ಬದಲಾವಣೆಗಳು ಗೊತ್ತಾಗ್ತಾವೆ. ಫಸ್ಟ್ ಏನಾಗ್ತತಿ ಅಂದ್ರೆ ಅದು ಬಣ್ಣ ಬದಲಾವಣೆ ಆಗ್ತೈತೆ. ಅದಕ್ಕೆ ನಾವು ಎಕ್ಸಾಂಪಲ್ಸ್ ಇದನ್ನ ಕಬ್ಬಿಣವನ್ನು ಕೊಡ್ಬೋದು. ಕಬ್ಬಿಣವನ್ನು ನಾವು ತೇವಾಂಶದಲ್ಲಿ ಇಟ್ಟಾಗ ಏನಾಗ್ತೈತಿ ಅಂತಂದ್ರೆ ತುಕ್ಕು ಹಿಡಿತೈತಿ, ಅಲ್ಲೇ ಹೊಳಿತಿರ್ತೈತಿ. ಫಸ್ಟ್ ನೀವು ಕಬ್ಬಿಣವನ್ನು ತಂದಾಗ ಅದು ಸರ್ಟೆನ್ ಟೆಂಪ್ರೇಚರಿಗೆ ಒಳಗಾದಾಗ ಅಥವಾ ರಿಯಾಕ್ಷನ್ಸಿಗೆ ಅಥವಾ ತೇವಾಂಶದೊಳಗೆ ಇಟ್ಟಾಗ ಏನಾಗ್ತೈತಿ, ಅದು ಕಂದು ಕೆಂಪು ಬಣ್ಣಕ್ಕೆ ತಿರುಗ್ತೈತಿ. ಇನ್ನು ಅನಿಲ ರಚನೆ ಬಗ್ಗೆ ಹೇಳ್ಬೇಕಂತಂದ್ರೆ, ಅನಿಲ ರಚನೆ ಅಂದರೆ ನೀವು ಅಡುಗೆ ಸೋಡಾವನ್ನು ವಿನೇಗರ್ ಜೊತೆಗೆ, ಈಗ ಮನೆಯಲ್ಲೇ ಇರ್ತದಲ್ಲ ಅಡುಗೆ ಸೋಡಾನ, ಅದನ್ನು ವಿನೇಗರ್ ಜೊತೆಗೆ ಮಿಕ್ಸ್ ಮಾಡಿದಾಗ ಏನಾಗ್ತೈತಿ ನಿಮ್ಗೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗ್ತೈತಿ. ಇಲ್ಲೇ NaHCO3 ಮತ್ತು CH3COH. ನಾವು ಏನು ಮಾಡಿದ್ವಿ, ಅಡುಗೆ ಸೋಡಾನ ವಿನೇಗರ್ ಜೊತೆಗೆ ಮಿಕ್ಸ್ ಮಾಡಿದಾಗ ಏನಾಯ್ತು, ಕಾರ್ಬನ್ ಡೈಆಕ್ಸೈಡ್ ನಮಗೆ ಬಂತು. ಇಲ್ಲಿ ನೋಡ್ರಿ ರಿಯಾಕ್ಷನ್ NaHCO3 CH3COOH. ಇದನ್ನು ನಾವು ರಿಯಾಕ್ಷನ್ ಮಾಡಿದಾಗ, ಮಿಕ್ಸ್ ಮಾಡಿದಾಗ ಇಲ್ಲೇ ಕಾರ್ಬನ್ ಡೈಆಕ್ಸೈಡ್ ಮತ್ತು ವಾಟರ್ ಎಲಿಮೆಂಟ್ ಮತ್ತು CH3COONa ಬರ್ತೈತೆ. ಅದೇ ರೀತಿ ನೆಕ್ಸ್ಟ್ ಏನಾಗ್ತೈತಿ, ಹೀಟ್ ಪ್ರೊಡ್ಯೂಸ್ ಆಗ್ತೈತೆ. ಯಾವ ಥರ ಅಂತ ಹೇಳಿ ಉಷ್ಣ. ಈಗ ನೀವು ಕಟ್ಟಿಗೆಯನ್ನು ಸುಟ್ಟಾಗ ಏನಾಗ್ತೈತಿ, ಅದು ಹೀಟ್ನ ಶಾಖವನ್ನು ಹೀರಲ್ಪಡ್ತೈತಿ ಅಲ್ಲಿ. ಅದು ಒಂದು ನಮ್ಮದು ಚೇಂಜಸ್ ಕೆಮಿಕಲ್ ರಿಯಾಕ್ಷನ್ ಆಗೈತಿ ಅಂತ ಹೇಳಿ ಗೊತ್ತಾಗ್ತೈತಿ. ಇನ್ನೊಂದು ಅವಕ್ಷೇಪನ ರಚನೆ ಅಂತ ಹೇಳಿ ಕರೀತಾರೆ. ಅವಕ್ಷೇಪನ ರಚನೆ ಅಂತಂದ್ರೆ ಎರಡು ಲಿಕ್ವಿಡ್ ಫಾರ್ಮ್ ಒಳಗೆ ಏನಿರ್ತಾವಲ್ಲ ಅದು ಏನಾಗ್ತೈತಿ, ಸಾಲಿಡ್ ಫಾರ್ಮ್. ಅಂದರೆ ಎರಡು ಲಿಕ್ವಿಡ್ ಫಾರ್ಮಲ್ಲಿ ಅಕ್ವಿಯಸ್ ಸೊಲ್ಯೂಷನ್ ಅಂತ ಕರಿತೀವಿ. ಅದು ಏನಾಗ್ತೈತಿ, ಸಾಲಿಡ್ ಫಾರ್ಮ್ ಆಗಿ ಬರ್ತೈತಿ ನಮಗೆ. ಅದಕ್ಕೆ ಎಕ್ಸಾಂಪಲ್ ಏನು ಮಾಡೋಣ ಅಂದ್ರೆ ಸಿಲ್ವರ್ ನೈಟ್ರೇಟನ್ನು ತೊಗೊಂಡಿದ್ದೀವಿ ನಾವು. ಸಿಲ್ವರ್ ನೈಟ್ರೇಟನ್ನು ನಾವು NaCl sodium chloride ಜೊತೆಗೆ ನಾವು ಮಿಕ್ಸ್ ಮಾಡಿದಾಗ ಏನಾಗ್ತೈತಿ ನಮಗೆ AgCl silver chloride ಮತ್ತು NaNO3 ಉಳಿತೈತಿ. ಇದು ಒಂದು ಏನಾಯಿತು, ಇದು ಅಕ್ವಿಯಸ್ ಫಾರ್ಮ್ ಒಳಗೆ ಇರ್ತೈತಿ. ಇದೇನಾಯಿತು ನಮಗೆ ಸಾಲಿಡ್ ಫಾರ್ಮಲ್ಲಿ ಪ್ರಾಡಕ್ಟ್ ಬಂತು ಅಂತಂದ್ರೆ ಉತ್ಪನ್ನ ಬಂತು. ಇದು ಒಂದು ನಮಗೆ ಕೆಮಿಕಲ್ ರಿಯಾಕ್ಷನ್ ಆಗೈತಿ ಅಂತ ಹೇಳಿ ತೋರಿಸ್ಕೊಳ್ಳೋದು ಒಂದು ಎಕ್ಸಾಂಪಲ್. ಇನ್ನು ನೆಕ್ಸ್ಟ್ ಏನಾಗ್ತತಿ ಅಂತಂತಂದ್ರೆ ಬಣ್ಣ, ಇದು ವಾಸನೆ ಬದಲಾವಣೆ ಆಗ್ತತಿ. ಅದೇ ನಾ ಹೇಳಿದೆ, ನೀವು ಹಾಲನ್ನು ಸರ್ಟೆನ್ ಟೆಂಪ್ರೇಚರ್ ಅಥವಾ ಬೇಸಿಗೆ ಒಳಗೆ ಇಟ್ಟಾಗ ಏನಾಗ್ತತಿ, ಬೇಗ ಕೆಡ್ತೈತಿ. ಅದಕ್ಕೆ ರೀಸನ್ ಏನಂತಂದ್ರೆ ಅಲ್ಲಿ ಅದ್ರೊಳಗೆ ಹಾಲೊಳಗೆ ಲ್ಯಾಕ್ಟೋಬೆಸಿಲಸ್ ಅಂತ ಹೇಳಿ ಒಂದು ಬ್ಯಾಕ್ಟೀರಿಯಾ ಇರ್ತೈತಿ. ಅದು ಏನು ಮಾಡ್ತೈತಿ ಅಂತಂದ್ರೆ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಸಮ್ಮರ್ ಸೀಸನ್ ಒಳಗೆ ಏನಾಗ್ತೈತಿ, ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ ಆಗಿ ಹಾಲು ಬೇಗ ಕೆಡ್ತೈತಿ. ಅದು ಏನಾಗ್ತೈತಿ, ನೀವು ವಿಂಟರ್ ಸೀಸನ್ ಅಥವಾ ಮಳೆಗಾಲದಾಗ ಇಟ್ಟಾಗ ಅದ್ರದ್ದು ಮಲ್ಟಿಪ್ಲಿಕೇಶನ್ ಕಮ್ಮಿ ಇರ್ತೈತಿ ಆ ಬ್ಯಾಕ್ಟೀರಿಯಾದ. ಸೊ ಅದರಿಂದಾಗಿ ಹಾಲು ಆ ಕ್ಲೈಮೇಟಲ್ಲಿ ಬೇಗ ಕೆಡೋದಿಲ್ಲ. ಇದಕ್ಕೆ ನಮ್ಮದು ವಾಸನೆ ಬದಲಾವಣೆ ಅಂತ ಹೇಳಿ ಎಕ್ಸಾಂಪಲ್ ತೊಗೋಬೋದು. ಇದು ಏನಾಗ್ತೈತಿ, ಟೇಸ್ಟನ್ನು ಕೊಡ್ತೈತಿ ಹಾಲು. ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ ಏನೈತಲ್ಲ ಅದು ವಾಸನೆ, ಹುಳಿ ವಾಸನೆಯನ್ನು ಕೊಡ್ತೈತಿ ಹಾಲಿಗೆ. ಇದು ನಮ್ಮದು ಕೆಮಿಕಲ್ ರಿಯಾಕ್ಷನ್ ಆಗಿದ್ದಕ್ಕೆ ಎಕ್ಸಾಂಪಲ್ಸ್ ಅಂತ ಹೇಳಿ ನಾವು ಇದನ್ನು ತಗೋಬೋದು. ನೆಕ್ಸ್ಟ್ ನಮ್ದು ಕಾನ್ಸೆಪ್ಟ್ ಬಂದು ಏನೈತಿ, ಇಲ್ಲಿವರೆಗೂ ನಾವು ಏನು ಕಲಿತ್ವಿ, ಒಂದಿಷ್ಟು ಲೈವ್ ಎಕ್ಸಾಂಪಲ್ಸ್ ತೊಗೊಂಡ್ವಿ. ಕೆಮಿಕಲ್ ರಿಯಾಕ್ಷನ್ ಅಂತಂದ್ರೇನು, ಆಮೇಲೆ ಅದ್ರದ್ದು ರಾಸಾಯನಿಕ ಕ್ರಿಯೆ ಅಂದ್ರೆ ಏನು ನೋಡಿದ್ವಿ, ಅದು ರಾಸಾಯನಿಕ ಕ್ರಿಯೆ ಆಗೈತಿ ಅನ್ನೋದು ಹೆಂಗೆ ಗೊತ್ತಾಗ್ತೈತಿ ಅನ್ನೋದು ನಮಗೆ ಗೊತ್ತಾಗ್ತದೆ. ಈಗ ನೆಕ್ಸ್ಟ್ ನಮ್ದು ಮೇನ್ ಇಂಪಾರ್ಟೆನ್ಸ್ ಚಾಪ್ಟರ್ ಅಂತಂದರೆ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸೋದು ಇಲ್ಲಿ ನಮ್ಗೆ ಮೇನ್ ಆಬ್ಜೆಕ್ಟಿವ್ ಐತಿ. ಯಾವ ಥರ ನಾವು ಈಗ ರಾಸಾಯನಿಕ ಸಮೀಕರಣ ಹೆಂಗೆ ಬೇಕಾದಂಗೆ ಬರೆಯಕ್ಕೆ ಬರೋದಿಲ್ಲ, ಅದು ಬ್ಯಾಲೆನ್ಸ್ಡ್ ಆಗಿರಬೇಕು. ಸೊ ನಾವು ಅದಕ್ಕೆ ಏನು ಮಾಡಬೇಕು, ಅದಕ್ಕೊಂದು ಈಗ ನೀವು 9th ಒಳಗೆ ಏನು ಮಾಡಿರಿ, ರಾಶಿ ಸಂರಕ್ಷಣಾ ನಿಯಮ ಅಂತ ಹೇಳಿ ಕಲ್ತೀರಿ. ಅದು ಹೆಂಗಪ್ಪ ಅಂತಂದ್ರೆ ಪ್ರತಿಯೊಂದು ಧಾತುವಿಗೆ ಅದರದ್ದೇ ಆದಂಥ ರಾಶಿ ಇರ್ತೈತಿ, ಹೌದಾ, ಮಾಸ್ ಇರ್ತೈತಿ, ಅಂದ್ರೆ ವಾಲ್ಯೂಮ್ ಇರ್ತೈತಿ. ಅದನ್ನು ನಾವು ಸರಿದೂಗಿಸ್ಕೋತ ಹೋಗ್ಬೇಕು. ಇಲ್ಲಿ ನಾ ಹೇಳಿದೆ, ಇಲ್ಲೇ ನಿಮಗೆ ಒಂದು ಎಕ್ಸಾಂಪಲ್ಸ್ ತೊಗೊಂಡೆ, 2 Mg plus oxygen O2. ಇದನ್ನು ನಾವು ಮ್ಯಾಗ್ನೇಷಿಯಮ್ನ ಆಕ್ಸಿಜನ್ ಜೊತೆಗೆ ಬರ್ನ್ ಮಾಡಿದಾಗ ನಮಗೇನಾಯಿತು, ಮ್ಯಾಗ್ನೇಷಿಯಂ ಆಕ್ಸೈಡ್ ಬಂತಿಲ್ಲ. ಇದನ್ನು ನಾವು ಪ್ರತಿವರ್ತಕ, ಇದು ಉತ್ಪನ್ನ ಅಂತ ಹೇಳಿದ್ವಿ. ಇಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ತಿರ್ತೀವಿ, ಸಮೀಕರಣವನ್ನು ಬ್ಯಾಲೆನ್ಸ್ ಮಾಡೋ ಮುಂದೆ ಇಲ್ಲಿ ಪ್ರತಿ ಧಾತುಗಳು ತೊಗೊಂಡಿರ್ತೀರಲ್ಲ, ಈಗ ನೀವು ಪ್ರತಿವರ್ತಕದಾಗ ಏನಿರ್ತೈತಿ ಅದು ಉತ್ಪನ್ನದೊಳಗೂ ನಮ್ಗೆ ಅಷ್ಟ ಸಂಖ್ಯೆಯಲ್ಲೇ ಇರಬೇಕು. ಈಗ ನಾ ಇಲ್ಲೇ 1 mg ಬರೋದು, ಇಲ್ಲೇ 2 mg ಬರೆಯೋಂಗಿಲ್ಲ ಮ್ಯಾಗ್ನೇಷಿಯಮ್ನ. ಇಲ್ಲಿ ಪ್ರತಿವರ್ತಕದಾಗ ನಾವು ಎಷ್ಟು ಇರ್ತೇವಲ್ಲ ಅದು ಉತ್ಪನ್ನದೊಳಗು ಅಥವಾ ಪ್ರಾಡಕ್ಟ್ ಒಳಗು ನಮ್ಗೆ ಅಷ್ಟಿದ್ದಾಗ ಮಾತ್ರ ನಾವು ಕೆಮಿಕಲ್ ರಿಯಾಕ್ಷನ್ನ ಬ್ಯಾಲೆನ್ಸ್ ಮಾಡ್ದಂಗೆ. ಇಲ್ಲಿ ಹೇಳಿದಾರೆ ಅವರು, ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆ ರಾಸಾಯನಿಕ ಕ್ರಿಯೆಯ ಮೊದಲು ಮತ್ತು ನಂತರ. ಇಲ್ಲಿ ಫಸ್ಟ್ ರಾಸಾಯನಿಕ ಕ್ರಿಯೆ ಆಗಕ್ಕಿಂತ ಮುಂಚೆ ಆದಮೇಲೆ ಪ್ರತಿ ಧಾತುವಿನ ರಾಶಿ ಅಥವಾ ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆ ಏನಾಗಿರಬೇಕು, ಒಂದೇ ಆಗಿರಬೇಕು. ಅಂದಾಗ ಮಾತ್ರ ನಮ್ಮದು ಸಮೀಕರಣ ಸರಿದೂಗೈತಿ ಅಂತ ಹೇಳಿ ಅರ್ಥ. ಈಗ ಇನ್ನೊಂದು ಎಕ್ಸಾಂಪಲ್ಸ್ನ ನಾವು ತಗೊಳ್ಳೋಣ ಸರಿದೂಗಿ. ಇಲ್ಲೇನು ಮಾಡಿದಾರ, ಇಲ್ಲಿ ಜಿಂಕ್ ಅಥವಾ ಸತು ಅಂತ ಏನು ಕರಿತೇವಲ್ಲ ಅದನ್ನ ಸಲ್ಫೂರಿಕ್ ಆ್ಯಸಿಡ್ ಜೊತೆಗೆ ನಾವು ಮಿಕ್ಸ್ ಮಾಡಿದಾಗ ಏನಾಗ್ತತಿ ರಿಯಾಕ್ಷನ್ನ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ಅವರು ಜಿಂಕ್, ಇದನ್ನು H2SO4 ಅಂದ್ರೆ ಸಲ್ಫೂರಿಕ್ ಆ್ಯಸಿಡ್. ಇದಕ್ಕೆ ಇನ್ನೊಂದು ಹೆಸರು ಕಿಂಗ್ ಆಫ್ ಕೆಮಿಕಲ್ಸ್ ಅಂತಲೇ ಕರೀತಾರೆ. ಯಾಕಂತೇಳಿ ನೀವು ಮುಂದೆ PUCಗೆ ಹೋದಾಗ ಕಲಿತೀರಿ. ಇಲ್ಲೇನು ಮಾಡಿದ್ರು, ಇಲ್ಲೇ ಪ್ರತಿ ಎರಡು ಧಾತುಗಳನ್ನು ಫಸ್ಟ್ ತೊಗೊಂಡ್ವಿ, ಯಾವುದು ಜಿಂಕ್ ಅಥವಾ ಸತು. ಇಲ್ಲೇ ಸಲ್ಫೂರಿಕ್ ಆ್ಯಸಿಡ್, ಅದಕ್ಕೆ ನಾವೇನಂತೀವಿ ಸಲ್ಫೂರಿಕ್ ಆಮ್ಲ ಅಂತ ಕರಿತೀವಿ. ಇದು ಏನು ಮಾಡಿದಾಗ ನಾವು ಕೆಮಿಕಲ್ ರಿಯಾಕ್ಷನ್ ಆಯ್ತು ಇಲ್ಲಿ. ಆದಾಗ ಏನಾಯಿತು, ನಮಗೆ ಪ್ರಾಡಕ್ಟ್ ಏನು ಬಂತು, ಉತ್ಪನ್ನ ಜಿಂಕ್ ಸಲ್ಫೇಟ್ ಮತ್ತು ಹೈಡ್ರೋಜನ್ ಇಲ್ಲಿ ರಿಲೀಸ್ ಆಯಿತು. ಇದು ಕೆಮಿಕಲ್ ರಿಯಾಕ್ಷನ್. ಇದು ಬ್ಯಾಲೆನ್ಸ್ ಆಯ್ತಾ ಇಲ್ಲ ಅಂತ ಹೇಳಿ ನಾವು ನೋಡೋಣ. ಈಗ ನೆಕ್ಸ್ಟ್ ಇನ್ನೊಂದು ಸಮೀಕರಣಗಳನ್ನು ಜಸ್ಟ್ ನಾನು ಹೇಳಿ ಹೋಗ್ತೀನಿ. ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಕ್ಲಾಸ್ ಒಳಗೆ ಇನ್ ಡೀಟೇಲಾಗಿ ಕೆಮಿಕಲ್ಸ್ ರಿಯಾಕ್ಷನ್ನ ಯಾವ ಥರ ಬ್ಯಾಲೆನ್ಸ್ ಮಾಡೋದು ಅಂತ one by step by step ನಿಮ್ಗೆ ಈಸಿ ಮಾಡ್ತಾ ಹೋಗ್ತಾನೆ. ಇಲ್ಲಿ ಹಾಗೆ ಎಕ್ಸಾಂಪಲ್ ತೋರಿಸ್ತೀನಿ. ಇಲ್ಲಿ ಏನು ಮಾಡಿದಾರ, Fe ತೊಗೊಂಡಾರ, ಅದನ್ನೇನು ಮಾಡಿದಾರೆ, ಹೈಡ್ರೋಜನ್ ಜೊತೆಗೆ ಮಿಕ್ಸ್ ಮಾಡಿದ್ದಾರೆ ಅಥವಾ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟೈತೆ. ಇಲ್ಲೇನು ಮಾಡಿದ್ದಾರೆ, Fe3O4 plus H2 ಅಂತ ಹೇಳಿದ್ದಾರೆ. ಇದು ಫಸ್ಟ್ ನೀವು ಇದನ್ನು ವಿಚಾರ ಮಾಡಿರಿ, ಸರಿ ದೂಗೈತೆ ಇಲ್ಲ ಅಂತ ಹೇಳಿ. ಈಗ ನಾ ಹೇಳಿದೆ, ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದೆ, ಮ್ಯಾಗ್ನೇಷಿಯಮ್ ಮತ್ತು ಆಕ್ಸಿಜನದ್ದು ಕೊಟ್ಟೆ ಯಾವ ಥರ ಅಂತ ಹೇಳಿ. ಇದು ಜಿಂಕದ್ದು ಹೇಳಿದೆ, ಜಿಂಕ್ ಮತ್ತು ಜಿಂಕನ್ನು ನಾವೇನು ಮಾಡಿದ್ವಿ, ಸಲ್ಫರಿಕ್ ಆ್ಯಸಿಡ್ ಜೊತೆಗೆ ಅದನ್ನ ರಿಯಾಕ್ಷನ್ ಮಾಡಿದಾಗ ಏನಾಯಿತು ನಮಗೆ ಜಿಂಕ್ ಸಲ್ಫೇಟ್ ಮತ್ತು ಹೈಡ್ರೋಜನ್ ಯಾವ ಥರ ಬ್ಯಾಲೆನ್ಸ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಟ್ಟೆ. ಅದೇ ಥರ ಇಲ್ಲಿ ನೋಡ್ರಿ, Fe ಇಲ್ಲೇ ನಮ್ಮ ಪ್ರತಿವರ್ತಕದೊಳಗೆ ಒಂದು ಐತಿ, ಇಲ್ಲೇ ಮೂರು ಅದಾವೆ, ಇಲ್ಲೇ ಹೈಡ್ರೋಜನ್ ಎರಡು ಅದಾವು, ಇಲ್ಲಿ ಎರಡು ಅದಾವು, ಇಲ್ಲಿ ಆಕ್ಸಿಜನ್ ಬರೀ ಒಂದು ಐತಿ, ಇಲ್ಲೇನಾಗೈತಿ ನಾಲ್ಕು. ಸೊ ಇದು ಕೆಮಿಕಲ್ ಇಕ್ವೇಷನ್ ಬ್ಯಾಲೆನ್ಸ್ ಆಗಿಲ್ಲ ಅಂಥೇಳಿ ನಮಗೆ ಗೊತ್ತಾಯ್ತು. ಈ ಥರ ನೋಡಬೇಕು. ಈ ಪ್ರತಿವರ್ತಕ ಅಥವಾ ನಾವು ರಿಯಾಕ್ಟೆಂಟ್ ಅಂತ ಏನು ಹೇಳ್ತವ, ಇದು ಪ್ರಾಡಕ್ಟ್ ಒಳಗೂ ನಮ್ಗೆ ಸೇಮ್ ಇತ್ತಂತಂದ್ರೆ ನಮ್ಮದು ಕೆಮಿಕಲ್ ರಿಯಾಕ್ಷನ್ ಬ್ಯಾಲೆನ್ಸ್ ಆಗೈತಿ ಅಂತ ಹೇಳಿ ಗೊತ್ತಾಗ್ತೈತಿ. ಇದನ್ನು ನಾವೇನು ಮಾಡೋಣ, ನಾಳೆ ಕ್ಲಾಸ್ ಒಳಗೆ ಸ್ಟೆಪ್ ಬೈ ಸ್ಟೆಪ್ ಫಸ್ಟ್ ಏನು ಮಾಡಬೇಕು, ಸೆಕೆಂಡ್, ಥರ್ಡ್, ಫೋರ್ತ್ ಈ ಥರ ನಾವು ಮಾಡ್ತಾ ಹೋದ್ವಿ ಅಂತಂದರೆ ಕೆಮಿಕಲ್ ರಿಯಾಕ್ಷನ್ನ ಯಾವ ಥರ ಬ್ಯಾಲೆನ್ಸ್ ಮಾಡೋದು ಅಂಥೇಳಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಾನು ನಿಮಗೆ ಫಸ್ಟಿಗೆ ಒಂದು ಇದು ಹೇಳಿದೆ, ಕೆಮಿಕಲ್ ರಿಯಾಕ್ಷನಿಗೆ ಒಂದು ಎಕ್ಸಾಂಪಲ್ ತೊಗೊಂಡೆ. ಮ್ಯಾಗ್ನೇಷಿಯಮ್ನ ಆಕ್ಸಿಜನ್ ಜೊತೆಗೆ ಉರಿಸಿದಾಗ ನಾವು ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗ್ತೈತಿ ಅಂತ ಹೇಳಿ, ಅದು ಯಾವ ಥರ ಅಂತ ಹೇಳಿ ಒಂದು ವಿಡಿಯೋ ತೋರಿಸ್ತೇನೆ ನಿಮಗೆ. ಇಲ್ಲೇ
Reaction, burning magnesium in presence of oxygen. So as we mentioned, it's Mg plus oxygen O2. It will give magnesium oxide. Now this is the magnesium ribbon. We're going to burn it now. You see this? What I see now? This is the flame. It has a white color. Now I'm going to put it over here. And I have, okay, done. Okay? Yes. Now, thank you.
هذا ولد
ಇಲ್ಲೇನು ಮಾಡಿದ್ರು ಅವ್ರು, ಫಸ್ಟಿಗೆ ಮ್ಯಾಗ್ನೇಷಿಯಂ ಆಕ್ಸೈಡನ್ನು ತೊಗೊಂಡ್ರು, ಮ್ಯಾಗ್ನೇಷಿಯಂ ರಿಬ್ಬನನ್ನು ತೊಗೊಂಡು ಫ್ಲೇಮ್ಗೆ ಅದನ್ನ ಹಿಡಿದಾಗ ಅದೇನಾಯಿತು, ಬರ್ನ್ ಆಯಿತು. ಬರ್ನ್ ಆದಾಗ ಅದೇನಾಯಿತು, ವೈಟ್ ಪೌಡರ್ ಆಗಿ ಬಿತ್ತು. ಅಂದರೆ ವೈಟ್ ಫ್ಲೇಮ್ ಬಂದಲ್ಲೇ ಪೌಡರ್ ಆಯಿತು. ಅದೇನೋ ನಮಗೆ ಮ್ಯಾಗ್ನೇಷಿಯಂ ಆಕ್ಸೈಡ್ ಇಲ್ಲಿ ನಮಗೆ ರಿಲೀಸ್ ಆಗಿದ್ದ ಗೊತ್ತಾಯಿತು. ಅವ್ರೇನಿಲ್ಲ, ಜಸ್ಟ್ ರಿಬ್ಬನ್ ತೊಗೊಂಡ್ರು ಅದನ್ನ ಫ್ಲೇಮಿಗೆ ಹಿಡಿದಾಗ ನಮಗೆ ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿ ಕನ್ವರ್ಟ್ ಆಗಿದ್ದು ಇಲ್ಲೇ ಗೊತ್ತಾಯ್ತು. ಅದನ್ನ ನಾ ಏನು ಹೇಳಿದೆ, ಕೆಮಿಕಲ್ ರಿಯಾಕ್ಷನ್ ಆಗಿದ್ದನ್ನು ಆಗಲೇ ನಿಮ್ಗೆ ಕೆಲವೊಂದು ಎಕ್ಸಾಂಪಲ್ಸ್ ಕೊಟ್ಟು ಹೇಳಿದೆ. ಈಗ ಇನ್ನೊಂದು ಎಕ್ಸಾಂಪಲ್ಸ್ ನೋಡೋ. ಆಮೇಲೆ ಇನ್ನೊಂದು ಎಕ್ಸಾಂಪಲ್ಸ್ ನಾ ಹೇಳಿದೆ ನಿಮಗೆ ಯಾವ ಥರ ಜಿಂಕನ್ನು ನಾವು H2SO4 sulphuric acid ಜೊತೆಗೆ ರಿಯಾಕ್ಷನ್ ಮಾಡಿದಾಗ ಏನಾಯಿತು ನಮಗೆ ಜಿಂಕ್ ಸಲ್ಫೇಟ್ ಮತ್ತು ಹೈಡ್ರೋಜನ್ ರಿಲೀಸ್ ಆಯಿತು. ಅದಕ್ಕೊಂದು ಎಕ್ಸಾಂಪಲ್ಸ್ ಇಲ್ಲೇ ತೋರಿಸ್ತೇನೆ.
ಇಲ್ಲೇ ರಿಯಾಕ್ಷನ್ ಬರ್ದಾರ ಅವ್ರು. ಫಸ್ಟ್ ಜಿಂಕ್ H2SO4ನ ರಿಯಾಕ್ಟ್ ಮಾಡಿದಾಗ ZnSO4 plus H2. Zinc ಏನು ಮಾಡಿದ್ರು ಅವರು? ಡೈಲ್ಯೂಟ್ H2SO4 ಇಲ್ಲಿ ತೊಗೊಂಡಿದ್ದಾರೆ ಅವ್ರು. ಇಲ್ಲಿ ಬರ್ದಿದ್ದಾರೆ ಕಾನ್ಸಂಟ್ರೇಟೆಡ್ H2SO4ನವರು ಡೈಲ್ಯೂಟ್ ಮಾಡಿದ್ದಾರೆ. ಡೈಲ್ಯೂಟ್ ಮಾಡಿದ H2SO4ಗೆ ಜಿಂಕನ್ನು ಹಾಕಿದಾಗ ಏನಾಗ್ತತಿ ಅಂತ ಹೇಳಿ ರಿಯಾಕ್ಷನ್ನ ತೋರಿಸ್ತಿದ್ದಾರೆ ಇಲ್ಲಿ ಅವರು. ಜಿಂಕನ್ನು ತಗೊಂಡು ಅದಕ್ಕೆ ಸಲ್ಫ್ಯೂರಿಕ್ ಆ್ಯಸಿಡ್ನ ಆ್ಯಡ್ ಮಾಡ್ತಾರೆ. ಇವಾಗ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ಹೈಡ್ರೋಜನ್ ರಿಲೀಸ್ ಆಗ್ತಾ ಇರೋದು. ಇಲ್ಲಿ ನೋಡ್ರಿ, ಬಬಲ್ಸ್ ಫಾರ್ಮೇಷನ್ ಆಗೈತಲ್ಲ, ಇದು ಹೈಡ್ರೋಜನ್ ರಿಲೀಸ್ ಆಗ್ತೈತೆ. ಇದು ನಿಮ್ಮದು ಲೈವ್ ಎಕ್ಸಾಂಪಲ್ ಯಾವ ಥರ ರಿಯಾಕ್ಷನ್ ಆಗ್ತೈತಿ ಅಂತ ಹೇಳಿ ತೋರಿಸಿದ್ದಾರೆ ಇಲ್ಲಿ. ಇವೆಲ್ಲ ಪ್ರಾಕ್ಟಿಕಲ್ ಕ್ಲಾಸಸ್ ಏನೈತಲ್ಲ, ನೀವು ಮುಂದೆ PUCಗೆ ಹೋದಾಗ ಒನ್ ಬೈ ಒನ್ ಬೈ ನೀವು ಕಲಿತಾ ಹೋಗ್ತೀರಿ. ಇಲ್ಲಿ ನಿಮಗೆ ಗೊತ್ತಾಯ್ತು ಯಾವ ಥರ ಕೆಮಿಕಲ್ ರಿಯಾಕ್ಷನ್ ಏನು ಚೇಂಜಸ್ ಆಗ್ತೈತಿ ರಿಯಾಕ್ಷನ್ ಮಾಡಿದಾಗ. ಈಗ ಅವರು ಜಿಂಕ್ ತೊಗೊಂಡ್ರು, ನಾ ಹೇಳಿದೆ ಹೈಡ್ರೋಜನ್ ಅಯನ್ ರಿಲೀಸ್ ಆಗ್ತೈತಿ, ಜಿಂಕ್ ಸಲ್ಫೇಟ್ ಆಗ್ತೈತಿ ಅಂತ ಹೇಳಿದೆ. ಬಟ್ ಇಲ್ಲಿ ಅವ್ರು ಮಾಡಿ ತೋರಿಸಿದಾಗ ನಿಮಗೊಂದು ಕ್ಲಿಯರ್ ಪಿಕ್ಚರ್ ಗೊತ್ತಾಯ್ತು. ಇದೇ ಥರ ಈಗ ನೆಕ್ಸ್ಟ್ ಕ್ಲಾಸ್ ಒಳಗೆ ನಾವೇನು ಮಾಡೋನು, ಕೆಮಿಕಲ್ ಇಕ್ವೇಷನ್ ಬ್ಯಾಲೆನ್ಸ್, ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗ್ಸೋದನ್ನು ನೆಕ್ಸ್ಟ್ ಕ್ಲಾಸ್ ಒಳಗೆ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಈಸಿಯಾಗಿ ಒನ್ ಬೈ ಒನ್ ಯಾವ ಥರ ಮಾಡೋದು ಅಂತ ನಾಳೆ ಕ್ಲಾಸ್ ಒಳಗೆ ಹೇಳ್ತೀನಿ.